ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಆಸೆಯೇ ದುಃಖಕ್ಕೆ ಕಾರಣ ಎನ್ನುವುದಾದರೆ ಆಸೆಗೆ ಏನು ಕಾರಣ?
ಆಸೆ ದುಃಖಕ್ಕೆ ಕಾರಣ ಅನ್ನೋದಾದರೆ ಆಸೆಗೆ ಏನು ಕಾರಣ? ಇದು ಬಹಳ ದೊಡ್ಡ ಪ್ರಶ್ನೆ. ಆಸೆ ಇದೆ, ಆಸೆಯಿಂದ ದುಃಖ ಬರುತ್ತೆ ಅನ್ನೋದಾದರೆ ಆ ಆಸೆಗೆ ಏನು ಕಾರಣ? ನೋಡಿ, ಆಸೆ ಅನ್ನುವಂಥದ್ದು ಭವದ ಬೀಜ ಅಂತಾರೆ. ಎಲ್ಲ ಕಷ್ಟಗಳಿಗೆ, ಎಲ್ಲ ದುಃಖಗಳಿಗೆ ಆಸೆಯೇ ಕಾರಣ ಅಂತ ಹೇಳಿಬಿಟ್ಟು ಭಗವಾನ್ ಬುದ್ಧ ಹೇಳ್ತಾನೆ. ಆಸೆಯೇ ದುಃಖಕ್ಕೆ ಮೂಲ ಅಂದ. ಆದರೆ ಆಸೆಗೇನು ಕಾರಣ? ಆಸೆಗೇನು ಕಾರಣ ಅಂತಂದರೆ ನಮ್ಮ ಪಾಪಪ್ರಜ್ಞೆ, ನಮ್ಮ ಹಿಂದಿನ ಜನ್ಮದ ಸುಕೃತ, ನಮ್ಮ ಹಿಂದಿನ ಜನ್ಮದ ಸಂಸ್ಕಾರ, ನಮ್ಮ ಹಿಂದಿನ ಜನ್ಮದ ಕರ್ಮಫಲಗಳು ನಮ್ಮನ್ನು ಕಷ್ಟಕ್ಕೆ ಈಡು ಮಾಡ್ತವೆ. ನಮಗೆ ಬೇಕಾದಷ್ಟು ಕಷ್ಟಗಳನ್ನು ತಂದುಕೊಡ್ತವೆ, ಕಣ್ಣೀರನ್ನು ತಂದುಕೊಡ್ತವೆ. ಅದರ ಜೊತೆಗೆ ನಾವು ಈ ಜನ್ಮದಲ್ಲಿ ನಾವು ಆಯ್ಕೆ ಮಾಡಿಕೊಳ್ಳುವಂತಹ ವಿಧಾನ, ಜೀವನ, ನಮ್ಮ ಆಯ್ಕೆಗಳು ಕೂಡ ನಮ್ಮನ್ನು ದುಃಖಕ್ಕೆ ತಳ್ತವೆ. ದುಃಖಕ್ಕೆ ಆಸೆ ಮೂಲ ಅನ್ನೋದಾದರೆ ಆಸೆಗೆ ಮೂಲ ಏನು, ಆಸೆಗೆ ಕಾರಣ ಏನು? ಇದು ಎಲ್ಲ ಧರ್ಮಶಾಸ್ತ್ರಗಳು, ದಾರ್ಶನಿಕರು, ಪ್ರವಾದಿಗಳು ಎಲ್ಲರೂ ಕೂಡ ಇದರ ಬಗ್ಗೆ ಬಹಳ ದೊಡ್ಡ ಸಂಶೋಧನೆ ಮಾಡಿದ್ದಾರೆ. ಈ ಸಂಶೋಧನೆಯಲ್ಲಿ ಸಿಕ್ಕಿದ್ದು ಆಸೆಗೆ ಕಾರಣ ಏನು ಅಂತಂದರೆ ಕಾಮ ಅಂತ ಹೇಳ್ತಾರೆ. ಆಸೆಗೆ ಮೂಲ ಕಾಮ ಅಂತ ಹೇಳ್ತಾರೆ. ಇಲ್ಲಿ ಕಾಮ ವಿಕಾರದಿಂದ ಕಾಮಕ್ಕೆ ಬಲಿಯಾಗಿ, ಮಾಯಾ ಜಗತ್ತಿಗೆ ಬಲಿಯಾಗಿ ಮನುಷ್ಯ ಈ ಭವಬಂಧನದಲ್ಲಿ ಸಿಕ್ಕಾಕೊಳ್ತಾನೆ. ಬೇಕಾದಷ್ಟು ಕಷ್ಟ ನಷ್ಟಗಳನ್ನು ಕಣ್ಣೀರಲ್ಲಿ ಕೈ ತೊಳಿತಾನೆ. ಇದಕ್ಕೆ ಕಾರಣ, ಮೂಲ ಕಾರಣ, ಆಸೆಗೆ ಮೂಲ ಕಾರಣ ಕಾಮ. ಆ ಕಾಮಕ್ಕೆ ಒಳಗಾದಂಥವರು ಎಲ್ಲರೂ ಕೂಡ ವಿಕಾರಿಗಳಾಗ್ತಾರೆ. ವಿಕಾರಿಗಳಾಗಿ ಅವರ ಸರ್ವಸ್ವವನ್ನು ತ್ಯಾಗ ಮಾಡ್ತಾರೆ. ಸರ್ವಸ್ವ ಅಂತಂದರೆ ಏನು? ಅವರ ಸುಖ, ಅವರ ನೆಮ್ಮದಿ. ಆ ನೆಮ್ಮದಿ ಮತ್ತು ಆ ಸುಖ ಅನ್ನುವಂಥದ್ದಿದೆಯಲ್ಲ, ಅದೇ ಸರ್ವಸ್ವ. ಅದನ್ನೆಲ್ಲವನ್ನು ಕಳ್ಕೊಳ್ತಾರೆ. ಇಲ್ಲಿ ಕಾಮವನ್ನು ಮೀರಿದವನು ಯಾರು? ಕಾಮವನ್ನು ಮೆಟ್ಟಿ ನಿಂತವರು ಯಾರು? ಸನ್ಯಾಸಿಗಳು. ಹಂಗಾದರೆ ಸನ್ಯಾಸಿಗಳಿಗೇನು ಆಸೆ ಇರೋದಿಲ್ವಾ, ದುಃಖ ಇರೋದಿಲ್ವಾ ಅಂತಂದರೆ ಅವರಿಗೆ ಒಂದು ಲಿಮಿಟ್ ಅಷ್ಟೇ. ಒಬ್ಬ ಸನ್ಯಾಸಿ ಆಸೆ ಪಡೋದಾದರೆ ಏನು ಆಸೆ ಪಡ್ತಾನೆ?
ಕಾಮವನ್ನು ಮೀರಿ, ಕಾಮದ ಸಹವಾಸವನ್ನು ಬಿಟ್ಟು ಕಾಮವನ್ನು ಗೆದ್ದು ಹೋಗಿರ್ತಕ್ಕಂಥ ಒಬ್ಬ ಸನ್ಯಾಸಿ ಒಂದು ಮನೆಯಲ್ಲಿ ಉಣ್ಣುವಂತಹ ಭಿಕ್ಷೆಯನ್ನು ಎರಡು ಮನೇಲಿ ಉಣ್ಬೋದಾ? ಅಥವಾ ಮೂರು ಮನೇಲಿ ಉಣ್ಬೋದಾ? ಅಥವಾ ಇನ್ನೂ ದುರಾಸೆ ಬಂದರೆ ಅವ್ರು ನಾಲ್ಕು ಮನೇಲಿ ಉಣ್ಬೋದಾ? ಆವತ್ತಿನ ಹೊಟ್ಟೆ ತುಂಬಿಸ್ಕೊಳ್ತಾನೆ ಅಷ್ಟೇ. ಊರ ಮುಂದೆ ಯಾವುದೋ ಒಂದು ದೇವಸ್ಥಾನದಲ್ಲಿ ಮಲಗಿ ನಿದ್ದೆ ಮಾಡ್ತಾನೆ, ಊರೂರಿಗೂ ಹೋಗ್ತಾ ಇರ್ತಾನೆ. ಅವನಿಗೆ ಯಾವ ಜವಾಬ್ದಾರಿ ಇರೋದಿಲ್ಲ, ಅವನಿಗೆ ಎಲ್ಲವೂ ಸಿಕ್ಕಿರುತ್ತೆ. ಅವನಿಗೆ ಮನೆ ಇಲ್ಲ, ಚಿಂತೆ ಇಲ್ಲ. ಅವನಿಗೆ ಆಸ್ತಿ ಇಲ್ಲ, ಚಿಂತೆ ಇಲ್ಲ. ಅವನಿಗೆ ಬ್ಯಾಂಕ್ ಖಾತೆ ಇಲ್ಲ, ಚಿಂತೆ ಇಲ್ಲ. ಅವನಿಗೆ ಹಾಕ್ಕೊಳ್ಳಿಕ್ಕೆ ಹೆಚ್ಚು ಬಟ್ಟೆಗಳಿಲ್ಲ, ಚಿಂತೆ ಇಲ್ಲ. ಬಂಧು ಬಾಂಧವರಿಲ್ಲ, ಇನ್ನೂ ಚಿಂತೆ ಇಲ್ಲ. ಅವನು ಸ್ವೇಚ್ಛಾಚಾರಿಯಾಗಿ ತಿರುಗ್ತಾ ಇರ್ತಾನೆ. ಅವನು ಸರ್ವ ಸ್ವತಂತ್ರನು, ಅವನು ಸರ್ವ ಸ್ವತಂತ್ರನಾಗಿರ್ತಾನೆ. ಅವನಿಗೆ ಆದರೆ ಎಲ್ಲ ಆಸ್ತಿ ಸಿಕ್ಕಿರ್ತದೆ. ಯಾವ ಆಸ್ತಿ ಸಿಕ್ಕಿರ್ತದೆ ಅವನಿಗೆ? ಯಾವ ಆಸ್ತಿ ಅಂತಂದರೆ ಪರಮಾತ್ಮ ನಿರಾಕಾರ ಶಿವ ಅನ್ನುವಂತಹ ಆಸ್ತಿ ಅವನಿಗೆ ಸಿಕ್ಕಿರ್ತದೆ. ಆ ಆಸ್ತಿ ಮುಂದೆ ಇನ್ನು ಉಳಿದಂತಹ ಈ ಭೌತಿಕ ಜಗತ್ತಿನ ಎಲ್ಲ ವಿಷಯಾದಿ ಪದಾರ್ಥಗಳೆಲ್ಲವೂ ಕೂಡ ಅವನಿಗೆ ಅತ್ಯಲ್ಪವಾಗಿ ಕಾಣಿಸ್ತಾ ಇರ್ತವೆ, ತುಚ್ಛವಾಗಿ ಕಾಣಿಸ್ತಾ ಇರ್ತವೆ. ಆದ್ದರಿಂದ ಅತ್ಯಂತ ಶ್ರೀಮಂತ ಅವನು. ಅತ್ಯಂತ ಶ್ರೀಮಂತ ಅಂದರೆ ಅತ್ಯಂತ ಬಡವ ಯಾರು? ಅತ್ಯಂತ ಬಡವ ಯಾರಪ್ಪ ಅಂತಂದರೆ ಕಾಮಕ್ಕೆ ಒಳಗಾದವನು. ಆ ಕಾಮಕ್ಕೆ ಕಾರಣ ಆಸೆ, ಆಸೆಗೆ ಕಾರಣ ಮೋಹ, ಈ ಮೋಹಕ್ಕೆ ಕಾರಣ ಮಾಯಾ ಜಗತ್ತು. ಈ ಮಾಯಾ ಜಗತ್ತಿನ ಸದಸ್ಯರು ನಾವೆಲ್ಲ, ಈ ಮಾಯಾ ಜಗತ್ತಿನ ಪ್ರಜೆಗಳು ನಾವೆಲ್ಲ. ನಮ್ಮ ಪೌರತ್ವ ಇಲ್ಲಿದೆ, ಸಿಟಿಸನ್ಶಿಪ್ಪು. ನಾವು ಸಿಟಿಸನ್ಶಿಪ್ಪು ಎಲ್ಲಿ ಪಡ್ಕೊಂಡಿದ್ದೀವಿ ಅಂತಂದರೆ ಮಾಯಾ ಜಗತ್ತಿನಲ್ಲಿ ಸಿಟಿಸನ್ಶಿಪ್ ಪಡ್ಕೊಂಡಿದ್ದೀವಿ. ಇಲ್ಲಿಂದ ಅಷ್ಟು ಸುಲಭನಾಗಿ ವೀಸಾ ಸಿಕ್ಕಲ್ಲ ನಾವು ಆಚೆ ಹೋಗೋದಕ್ಕೆ. ಆಚೆ ಅಂತಂದರೆ ಹೋದರೆ ಆ ಪರಲೋಕಕ್ಕೆ ಹೋಗಬೇಕು, ಪರಮಾತ್ಮನ ಸನ್ನಿಧಾನಕ್ಕೆ ಹೋಗಬೇಕು, ಆ ಸ್ವರ್ಗಕ್ಕೆ ಹೋಗಬೇಕು, ಆ ಶಿವಲೋಕಕ್ಕೆ ಹೋಗಬೇಕು. ಅಲ್ಲಿಗೆ ಅಷ್ಟು ಸುಲಭನಾಗಿ ಇಲ್ಲಿ ವೀಸಾ ಸಿಕ್ಕೋದಿಲ್ಲ, ಇಲ್ಲೇ ಕೊಳಿಬೇಕು. ಈ ಕಾಮ ಅನ್ನುವಂತಹ ಒಂದೇ ಒಂದು ಚೇಷ್ಟೆಗೆ ಒಳಗಾಗಿದ್ದಕ್ಕೆ ಆಸೆ ಚಿಗುರ್ತು. ಆಸೆ ಯಾಕೆ ಬಂತು? ಮೋಹದಿಂದ ಬಂತು. ಮೋಹ ಎಲ್ಲಿಂದ ಬಂತು? ಈ ಮಾಯಾ ಜಗತ್ತಿನ ಚೇಷ್ಟೆಯಿಂದ ಬಂತು. ಈ ಜಗತ್ತು, ಈ ಪರಿಸರ ಇವೆಲ್ಲವೂ ಕೂಡ ಪಂಚಭೂತಗಳಿಂದ ಮಾಡಿರ್ತಕ್ಕಂಥದ್ದು, ಪಂಚ ವಿಚಾರಗಳಿಂದ ಮಾಡಿರ್ತಕ್ಕಂಥದ್ದು, ಪಂಚ ಅಂಶಗಳಿಂದ ಮಾಡಿರ್ತಕ್ಕಂಥ ಈ ಜಗತ್ತು, ಅದೇ ಒಂದು ಮೆಟೀರಿಯಲ್ಗಳಿಂದ ಮಾಡಿರ್ತಕ್ಕಂಥ ಈ ದೇಹ. ಈ ದೇಹವು ಕೂಡ ಆ ಪಂಚತತ್ವಗಳಿಂದಲೇ ಮಾಡಲ್ಪಟ್ಟಿದೆ. ಈ ವಿಶ್ವವು ಕೂಡ ಪಂಚತತ್ವಗಳಿಂದಲೇ ಮಾಡಲ್ಪಟ್ಟಿದೆ. ಈ ಪಂಚತತ್ವವನ್ನು ಮಾಡಿರ್ತಕ್ಕಂಥ ಈ ಜಗತ್ತು ಮತ್ತು ಈ ಶರೀರ ಒಂದು ದಿನ ನಾಶವಾಗ್ಬಿಡುತ್ತೆ. ಆ ನಾಶವಾಗವರೆಗೂ ಕೂಡ ಈ ಜನಗಳಲ್ಲಿ ಈ ಕಾಮ, ಆಸೆ, ಮೋಹ ಇವೆಲ್ಲವೂ ಕೂಡ ಇದ್ದೇ ಇರ್ತವೆ. ಇವೆಲ್ಲ ಭವದ ಬೀಜಗಳು. ಇವು ಭವದ ಬೀಜಗಳು ಇದರಲ್ಲಿ ತೇಲಿ ಮುಳುಗಿ ಹುಟ್ಟಿ ಸತ್ತು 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 ಇದರಲ್ಲೇ ಸುಖ ಪಡಬೇಕು ಅಂತ ಹೋಗ್ತಾನೆ, ಆದರೆ ಪಡಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ಕೂಡ ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖವನ್ನು ಕಟ್ಟಿಕೊಳ್ತಾರೆ ಅಂತಬಿಟ್ಟು ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅಲ್ಲಮ ಪ್ರಭು ಎಷ್ಟು ಚಂದ ಹೇಳ್ತಾರೆ ಅಂತಂದರೆ, ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖವನ್ನು ಕಟ್ಕೊಳ್ತಾರೆ ಈ ಜನ. ಕಾಮ ಅದು ಧರ್ಮಸಮ್ಮತವಾದಂತಹ ಕಾಮವನ್ನು ಅನುಭವಿಸಲಿಕ್ಕೆ ಆ ಪರಮಾತ್ಮ ಶಿವನಿಂದ ಪರ್ಮಿಷನ್ ಉಂಟು. ಆದರೆ ವಿಕಾರ ಕಾಮಗಳು ಅದು ಧರ್ಮಸಮ್ಮತವಲ್ಲ. ಆ ಧರ್ಮಸಮ್ಮತವಲ್ಲದಂತಹ ಆ ಕಾಮಚೇಷ್ಟೆಗೆ ವಿಕಾರಗಳಿಗೆ ಒಳಗಾದಂಥವನು ಎಂದೂ ಕೂಡ ಸುಖವನ್ನು ಪಡೀಲಿಕ್ಕೆ ಸಾಧ್ಯವಿಲ್ಲ. ಒಂದು ಸಲ ಕಾಮವನ್ನು ಬಳಸಿ ಅಥವಾ ಬಯಸಿ ಈ ಭವಕ್ಕೆ ಬಂದಂಥವನಿಗೆ ಮುಕ್ತಿ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ, ಸುಖ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಆ ದುಃಖ ಅಂತಕ್ಕಂಥದ್ದು ಅವನ ಬುತ್ತಿ, ಅವನ ಜೀವನ ಪರ್ಯಂತ ಇರಬೇಕಾಗಿರ್ತಕ್ಕಂಥ ತಲೆ ಮೇಲೆ ಇರ್ತಕ್ಕಂಥ ಬುತ್ತಿ, ಅದೊಂದು ಕರ್ಮದ ಮೂಟೆ. ಆದರೆ ನಮ್ಮ ಶರಣರು ಹೇಳ್ತಾರೆ ಧರ್ಮಸಮ್ಮತ ಕಾಮ ಅಂತ ಹೇಳ್ತಾರೆ. ಆ ಧರ್ಮಸಮ್ಮತ ಕಾಮ ಹೇಗಿರಬೇಕು ಅಂತಂದರೆ, ಬಳಸಿ ಬ್ರಹ್ಮಚಾರಿಯಾಗಿರು, ಉಂಡು ಉಪವಾಸಿಯಾಗಿರು ಅಂತ ಹೇಳ್ತಾರೆ. ಬಳಸಿ ಬ್ರಹ್ಮಚಾರಿಯಾಗಿ ಉಂಡು ಉಪವಾಸಿಯಾಗಿರು ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಅಂದರೆ ಏನು, ಇಲ್ಲಿ ನಮ್ಮ ಶರಣರು ಕುಟುಂಬ ವ್ಯವಸ್ಥೆ ಇದೆಯಲ್ಲ, ಆ ಕುಟುಂಬ ವ್ಯವಸ್ಥೆ ತಪ್ಪಲ್ಲ ಅಂತ ಹೇಳ್ತಾರೆ. ತಪ್ಪಲ್ಲ, ಯಾವ ರೀತಿ ಉಪಯೋಗಿಸ್ಕೊಂಡ್ರೆ ಧರ್ಮಸಮ್ಮತವಾಗಿ ಉಪಯೋಗಿಸ್ಕೋಬೇಕು. ಧರ್ಮಸಮ್ಮತವಾಗಿ ಉಪಯೋಗಿಸಿಕೊಂಡರೆ ಕುಟುಂಬತ್ವ ತಪ್ಪಲ್ಲ. ಸನ್ಯಾಸಿ ಏನು ಶ್ರೇಷ್ಠ ಅಲ್ಲ. ಒಬ್ಬ ಸನ್ಯಾಸಿಗೆ ಸರಿಸಮಾನವಾಗಿ ಮಾಡ್ತಾರೆ ಈ ಕುಟುಂಬಸ್ಥರನ್ನು. ಹೇಗೆ ಅಂತಂದರೆ, ಒಬ್ಬ ಸನ್ಯಾಸಿ ಅವನು ಕಾಮವನ್ನು ಗೆಲ್ತಾನೆ, ಅವನು ಮಾಯೆಯನ್ನು ಗೆಲ್ತಾನೆ. ಕಾಮ ಮತ್ತು ಮಾಯೆಯನ್ನು ಗೆದ್ದಂಥವನೇ ಒಬ್ಬ ಮಹರ್ಷಿ ಆಗ್ತಾನೆ. ಮಹರ್ಷಿ ಅಂತಕ್ಕಂಥದ್ದು ದೊಡ್ಡ ತಪಸ್ಸೇನಲ್ಲ, ಅದು ತ್ಯಾಗ. ಅದು ತ್ಯಾಗ. ಕಾಮವನ್ನು ಗೆಲ್ಲುವಂಥದ್ದು, ಮಾಯೆಯನ್ನು ಮೆಟ್ಟಿ ನಿಲ್ಲುವಂಥದ್ದು, ಇವೆರಡು ಮಧ್ಯೆ ಅವನು ಮಹಾತ್ಮನಾಗ್ತಾನೆ. ಆ ಮಹಾತ್ಮನಷ್ಟೇ ಸರಿಸಮಾನ ಬರ್ತಾನೆ. ಯಾರು? ಈ ಕುಟುಂಬ, ಈ ಕುಟುಂಬಸ್ಥ. ಹೇಗೆ ಅಂತಂದರೆ ಎಲ್ಲವನ್ನು ಕೂಡ ಹಿತವಾಗಿ ಮಿತವಾಗಿ ಧರ್ಮಸಮ್ಮತವಾಗಿ ಬಳಸಿಕೊಳ್ಳಬೇಕು. ಉಂಡು ಉಪವಾಸಿಯಾಗಿರಬೇಕು, ಬಳಸಿ ಬ್ರಹ್ಮಚಾರಿಯಾಗಿರಬೇಕು.
ಇಲ್ಲಿ ವಿಕಾರ ಕಾಮಗಳಿಗೆ ಅವಕಾಶವಿಲ್ಲ. ಈ ವಿಕಾರ ಕಾಮಗಳು ಭವದ ಬೀಜವಾಗಿ ಅವನನ್ನು ಆಸೆ ಅನ್ನುವಂತಹ ದುಃಖಕ್ಕೆ ಮುಳುಗಿಸಿಬಿಡ್ತವೆ. ಆದ್ದರಿಂದ ಈ ದುರಾಸೆ ಕಾಮ ಇದು ಯಾವತ್ತೂ ಕೂಡ ಮನುಷ್ಯನಿಗೆ ಮಾರಕ, ದುಃಖದಲ್ಲೇ ಮುಳುಗಿಸಿಬಿಡ್ತವೆ. ಇದಕ್ಕೆ ಕಾರಣ ನೋಡಿ, ಒಬ್ಬ ಕುಟುಂಬಸ್ಥ ಏಕ ಪತ್ನಿ ವ್ರತಸ್ಥನಾಗಿರಬೇಕು ಅಂತ ನಮ್ಮ ಶರಣರು ಹೇಳ್ತಾರೆ. ಒಬ್ಬ ಕುಟುಂಬಸ್ಥ ಏಕಪತ್ನಿ ವ್ರತಸ್ಥನಾಗಿರುವವನು ಅಥವಾ ಏಕ ಪತ್ನಿ ವ್ರತಸ್ಥ, ಏಕಪತಿ ವ್ರತಸ್ಥ, ಇಬ್ಬರಿಗೂ ಕೂಡ ಕಟ್ಟಪ್ಪಣೆ ಇದೆ. ಹೆಣ್ಣು ಏಕಪತಿ ವ್ರತಸ್ಥಳಾಗಿರಬೇಕು, ಗಂಡು ಏಕಪತ್ನಿ ವ್ರತಸ್ಥನಾಗಿರಬೇಕು. ಇವರು ಬ್ರಹ್ಮಚಾರಿಗಳಿಗೆ ಸರಿಸಮಾನ ಅಂತಾರೆ. ಅಂದರೆ ಪಾವಿತ್ರತೆ, ಧರ್ಮಸಮ್ಮತವಾದ ಪಾವಿತ್ರತೆಯನ್ನು ಯಾರು ಕಾಪಾಡಿಕೊಳ್ತಾರೆ ಅದು ಸನ್ಯಾಸಿಗಳಿಗೆ ಸರಿಸಮಾನ ಎಂಬುದಾಗಿ ಹೇಳ್ತಾರೆ. ಒಟ್ಟಾರೆ ಎಲ್ಲ ದಾರ್ಶನಿಕರು ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯ ಕಷ್ಟಕ್ಕೆ ಒಳಗಾಗಿ, ದುಃಖಕ್ಕೆ ಒಳಗಾಗಿ, ಆಸೆಗೆ ಯಾಕೆ ಒಳಗಾಗ್ತಾನೆ ಅಂತಂತ ಸಂಶೋಧನೆ ಮಾಡಿದ್ದಕ್ಕೆ ಮೂಲ ಸಿಕ್ಕಿದ್ದು ಕಾಮ. ಈ ಕಾಮ ದುರಾಸೆ. ಉದಾಹರಣೆಗೆ ಈ ಕಾಮ ದುರಾಸೆಯನ್ನು ಯಾವ ರೀತಿ ದುರುಪಯೋಗ ಪಡಿಸಿಕೊಂಡು ಹೇಗೆ ಅವರ ಜೀವನವನ್ನೆಲ್ಲ ವ್ಯರ್ಥ ಮಾಡಿಕೊಂಡು ಅವರ ಜೀವನವೆಲ್ಲ ದುಃಖಮಯ ಮಾಡಿಕೊಂಡ್ರು ಅನ್ನೋದಕ್ಕೆ ಒಂದು ಕೆಲವು ಉದಾಹರಣೆಗಳು ಹೇಳಬೇಕು ಅಂತಂದರೆ, ದಶರಥ ಮಹಾರಾಜ. ದಶರಥ ಮಹಾರಾಜ ಶ್ರೀರಾಮನ ತಂದೆ. ಆ ಶ್ರೀರಾಮನ ತಂದೆ ದಶರಥ, ಅವನ ಹೆಂಡತಿ ಕೌಶಲ್ಯ. ಕೌಶಲ್ಯ ಧರ್ಮಸಮ್ಮತವಾದ ಧರ್ಮಪತ್ನಿ ಆಗಿದ್ರೂ ಕೂಡ ದಶರಥ ಏನು ಮಾಡ್ದ? ಕೈಕೆಯ ಜೊತೆ ಸಂಬಂಧವನ್ನು ಬೆಳೆಸ್ದ. ಇದು ದುರಾಸೆ. ಒಂದು ಅಗ್ನಿಸಾಕ್ಷಿಯಾಗಿ ಮದುವೆ ಮಾಡಿಕೊಂಡಿರ್ತಕ್ಕಂಥ ಕೌಶಲ್ಯ ಇದ್ರೂ ಕೂಡ ದಶರಥ ಮಹಾರಾಜ ಏನು ಮಾಡ್ದ? ಅವನ ಕಾಮ ದುರಾಸೆಗೋಸ್ಕರ ಕೈಕೆಯನ್ನು ಮದುವೆ ಮಾಡಿಕೊಂಡ. ಇಲ್ಲ ಸಲ್ಲದ ಷರತ್ತುಗಳನ್ನು ಒಳಪಡಿಸಿಕೊಂಡು ತನ್ನನ್ನು ತಾನು ಬಂಧನಕ್ಕೆ ಒಳಗಾದ. ಕೊನೆಗೆ ಅವನು ಮಹಾರಾಜನಾದ್ರೂ ಕೂಡ ದುಃಖದಲ್ಲಿ ಮಡಿದು ಹೋದ, ದುಃಖ ಸಾಗರದಲ್ಲಿ ಮುಳುಗಿ ಹೋದ. ವಿಶ್ವಾಮಿತ್ರ, ಇನ್ನು ಸಪ್ತ ಮಹರ್ಷಿಗಳಲ್ಲಿ ಒಂದಾದಂತಹ ಆ ವಿಶ್ವಾಮಿತ್ರ ಏನಾದ? ಒಮ್ಮೆ ಕಾಮಕ್ಕೆ ಒಳಗಾಗಿದ್ದಕ್ಕೆ ಅವನ ವಿದ್ವತ್ತು, ಅವನ ಜ್ಞಾನ, ಅವನ ತಪಸ್ಸು ಎಲ್ಲವೂ ಕೂಡ ಮಣ್ಣು ಪಾಲಾಯಿತು. ಇದು ನಮ್ಮ ಇತಿಹಾಸದಲ್ಲಿ ಕಾಲಗರ್ಭದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಆಸೆಗೆ ಮೂಲ ಬೀಜ ಇದು ಧರ್ಮಸಮ್ಮತವಲ್ಲದ ಕಾಮ ಅಥವಾ ಕಾಮಕ್ಕೆ ಒಳಗಾಗುವಂಥದ್ದು. ನಾವು ದುಃಖಕ್ಕೆ ಮೂಲವಾದಂತಹ ಬೀಜ ಈ ಕಾಮ ಅಂತಕ್ಕಂಥದ್ದನ್ನು ನಮ್ಮ ಋಷಿಮುನಿಗಳು ಮತ್ತು ದಾರ್ಶನಿಕರು ಕಂಡಿಡ್ತಿರ್ತಕ್ಕಂಥ ವಿಚಾರ. ಆದ್ದರಿಂದ ಧರ್ಮಸಮ್ಮತ ಕಾಮ ಅದು ಬ್ರಹ್ಮಚಾರಿಗಳಿಗೆ ಸರಿಸಮಾನ ಎಂಬುದಾಗಿ ಹೇಳ್ತಾರೆ. ನಮ್ಮ ಆಸೆಗೆ ಮೂಲ ಕಾಮ, ದುಃಖಕ್ಕೆ ಮೂಲ ಆಸೆ.
ಬಸವಣ್ಣನವರ ದೇವರು ಯಾರು?
ಬಸವಣ್ಣನವರ ದೇವರು ನಿರಾಕಾರ ಪರಮಾತ್ಮ ಶಿವ. ಆ ನಿರಾಕಾರ ಶಿವ ಅಂತಂದರೆ ಅವನು ಸೃಷ್ಟಿಯ ಸಮಷ್ಟಿಯ ಒಡೆಯ, ಈ ಜಗತ್ತಿನ ಒಡೆಯ, ಮೂರು ಲೋಕದ ಒಡೆಯ, ಸೃಷ್ಟಿ ಸ್ಥಿತಿ ಲಯದ ಕಾರ್ಯಕರ್ತ, ಸ್ವರ್ಗ ಮರ್ತ್ಯ ಪಾತಾಳದ ಒಡೆಯ. ಅಂತಹ ಆ ಪರಮಾತ್ಮನನ್ನು, ಆ ನಿರಾಕಾರ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನು, ಆ ಶಿವನನ್ನು ಬಸವಣ್ಣನವರು ಒಬ್ಬರೇ ಅಲ್ಲ, ಬಸವಾದಿ ಶಿವಶರಣರೆಲ್ಲರನ್ನೂ ಕೂಡ ದೇವರು ಅಂತ ಕರೆದರು. ಬಸವಾದಿ ಶಿವಶರಣರ ಅಷ್ಟೇ ಅಲ್ಲ, ಈ ಜಗತ್ತಿನ ಎಲ್ಲ ದಾರ್ಶನಿಕರು, ಈ ಜಗತ್ತಿನ ಎಲ್ಲ ಪೈಗಂಬರರು ಎಲ್ಲರೂ ಕೂಡ ಹೇಳಿರ್ತಕ್ಕಂಥದ್ದು ಆ ನಿರಾಕಾರ ಪರಮಾತ್ಮನನ್ನೇ. ಅಲ್ಲಮ ಪ್ರಭುಗಳು ಹೇಳಿರೋದು ಅದನ್ನೇ, ಅಕ್ಕ ಮಹಾದೇವಿ ಹೇಳಿದ್ದೂ ಕೂಡ ಅದನ್ನೇ, ಚನ್ನಬಸವಣ್ಣ, ಸಿದ್ದರಾಮೇಶ್ವರ ಎಲ್ಲರೂ ಹೇಳಿದ್ದೂ ಕೂಡ ಆ ನಿರಾಕಾರ ಪರಮಾತ್ಮ ಶಿವನನ್ನು. ಬೈಬಲ್ ಪ್ರತಿಪಾದನೆ ಮಾಡೋದು ಕೂಡ ನಿರಾಕಾರ ತತ್ವವನ್ನು, ಕುರಾನು ಪ್ರತಿಪಾದನೆ ಮಾಡೋದನ್ನು ಕೂಡ ನಿರಾಕಾರ ತತ್ವವನ್ನು, ಇನ್ನು ಜಗತ್ತಿನ ಯಾವುದೇ ಒಂದು ದೊಡ್ಡ ದೊಡ್ಡ ಧರ್ಮಗ್ರಂಥಗಳನ್ನು ತೆಗೆದುಕೊಂಡ್ರೂ ಕೂಡ ಅವರೆಲ್ಲ ತತ್ವಜ್ಞಾನ ಹೇಳ್ತಕ್ಕಂಥದ್ದು ಆ ನಿರಾಕಾರ ಪರಮಾತ್ಮನು ಒಬ್ಬನೇ ಇದ್ದಾನೆ. ಅವನನ್ನು ನೀವೇನಾರ ಕರ್ಕೊಳ್ಳಿ, ಶಿವ ಅನ್ರಿ, ಅಲ್ಲ ಅನ್ನಿ, ಯೆಹೋವ ಅನ್ನಿ, ಓಂಕಾರ ಅನ್ರಿ, ಏನಾರ ಅಂದ್ಕೊಳ್ಳಿ, ನಿರಾಕಾರ ಪರಮಾತ್ಮ ಶಿವ ಅವನು ಮಾತ್ರ ಈ ಜಗತ್ತಿಗೆ ದೇವರು ಎಂಬುದಾಗಿ ಬಸವಣ್ಣವರು ಹೇಳ್ತಾರೆ. ಬಸವಣ್ಣನವರು ಆ ಶಿವನನ್ನೇ ಗುರುವಾಗಿ, ಆ ಶಿವನನ್ನೇ ದೇವರಾಗಿ ಕಾಣ್ತಾರೆ. ಹೇಳ್ತಾರೆ ಒಂದು ಕಡೆ, ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀವೇ ಕಂಡಯ್ಯ ಅಂತ ಹೇಳಿಬಿಟ್ಟು ಆ ಶಿವನಿಗೆ ಹೇಳ್ತಾರೆ. ಹಾಡಿದೊಡೆ ಎನ್ನೊಡೆಯನೇ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಸೆರಗೊಡ್ಡಿ ಬೇಡುವೆ ಅಂತ ಹೇಳ್ತಾರೆ. ನಾನು ಏನಾರ ಹಾಡೋದಿದ್ರೆ ಅವನ್ನೇ ಹಾಡ್ತೀನಿ, ನಾನು ಬೇಡೋದಿದ್ರೆ ಆ ನಿರಾಕಾರ ಶಿವನನ್ನೇ ಬೇಡ್ತೀನಿ. ಆ ಒಡೆಯನಿಗೆ ಎನ್ನ ಒಡಲ ತೋರಿ ನನ್ನ ಬಡತನವನ್ನು ಅವನಿಗೆ ಹೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಅವನು ಶಿವ, ಅವನು ಮಹಾದಾನಿ, ಈ ಜಗತ್ತಿಗೆ ಆಶ್ರಯ ಕೊಟ್ಟಿರ್ತಕ್ಕಂಥವನು, ಈ ಜಗತ್ತಿಗೆ ಅನ್ನವನ್ನು ಕೊಟ್ಟಿರ್ತಕ್ಕಂಥವನು, ಈ ಜಗತ್ತಿನ ಜೀವರಾಶಿಗಳಿಗೆ ತಂದೆಯಾಗಿರ್ತಕ್ಕಂಥವನು, ಎಲ್ಲರನ್ನು ಪೋಷಣೆ ಮಾಡ್ತಾ ಇರ್ತಕ್ಕಂಥವನು. ಇಷ್ಟು ದೊಡ್ಡ ಜಗತ್ತನ್ನು ನಿರ್ಮಾಣ ಮಾಡಿರ್ತಕ್ಕಂಥವನು, ಈ ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥವನು, ನಾಳೆ ದಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಒಳಗಾಗಿ ಇದನ್ನೆಲ್ಲವೂ ಕೂಡ ಒಂದು ದಿನ ನಾಶ ಮಾಡಿ ಮತ್ತೆ ಮರು ಪ್ರತಿಷ್ಠಾಪನೆ ಮಾಡುವಂತಹ ಎಲ್ಲ ಶಕ್ತಿ ಹೊಂದಿರತಕ್ಕಂಥ ಆ ನಿರಾಕಾರ ಪರಮಾತ್ಮ ಶಿವ, ಅವನೇ ನನ್ನ ದೇವರು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಎಲ್ಲವೂ ನಿಂದೇ, ಎಲ್ಲವೂ ನೀನೇ, ನಿನ್ನಿಂದಲೇ ಎಲ್ಲ, ನೀನೇ ಎಲ್ಲ, ಆ ಪರಮಾತ್ಮ ನಿರಾಕಾರ ಶಿವ ಎಂಬುದಾಗಿ ಆ ಬಸವಣ್ಣನವರ, ಬಸವಾದಿ ಶಿವಶರಣರ ಏಕೈಕ ದೇವ ಆ ನಿರಾಕಾರ ಪರಮಾತ್ಮ ಶಿವ.
ಸರ್ವಜ್ಞ ಕವಿ ಬಸವಣ್ಣನವರ ಬಗ್ಗೆ ಏನು ಹೇಳುತ್ತಾರೆ?
ಸರ್ವಜ್ಞ ಕವಿ ಹೇಳದ ವಿಷಯವಿಲ್ಲ, ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ಜಾನಪದರು ಹೇಳುತ್ತಾರೆ. ಸರ್ವಜ್ಞ ಸುಮಾರು 15-16ನೇ ಶತಮಾನದಲ್ಲಿ ಇದ್ದಿರಬಹುದು. ಅವರು ಈ ಜಗತ್ತಿನ ಆಗು ಹೋಗುಗಳೆಲ್ಲ ವಿಚಾರವನ್ನು ಕೂಡ ಅವರ ವಚನಗಳಲ್ಲಿ, ತ್ರಿಪದಿಗಳಲ್ಲಿ ಹೇಳ್ತಾ ಹೋಗ್ತಾರೆ. ಈ ಲೌಕಿಕ ಮತ್ತು ಅಲೌಕಿಕ ಎಲ್ಲ ವಿಚಾರಗಳನ್ನು ಕೂಡ ಅವರು ಹೇಳ್ತಾ ಹೋಗ್ತಾರೆ. ಸರ್ವಜ್ಞ ಮೂರ್ತಿ ಮನೆ ಮಠವನ್ನೆಲ್ಲ ಬಿಟ್ಟು ಅವರು ಈ ಜಗತ್ತೇ ನನ್ನದು, ಈ ಜಗತ್ತೇ ಪರಮಾತ್ಮನ ಮನೆ, ಆಕಾಶವೇ ಹೊದಿಕೆ, ಭೂಮಿಯೇ ನನಗೆ ಹಾಸಿಗೆ, ಈ ಜಗತ್ತಿನ ಜನರೆಲ್ಲರೂ ಕೂಡ ನನ್ನ ಬಂಧು ಬಾಂಧವರು, ಇವರೆಲ್ಲ ನನ್ನ ಕುಟುಂಬ, ಇಡೀ ಜಗತ್ತೇ ನನ್ನ ಕುಟುಂಬ ಅಂಥೇಳಿ ಹೋಗ್ತಾರೆ. ಲೋಕ ಸಂಚಾರಕ್ಕೆ ಹೋಗ್ತಾರೆ, ಲೋಕಾನುಭವವನ್ನು ಪಡ್ಕೊಳ್ತಾರೆ. ಅವ್ರಿಗೆ ಕೇಳ್ತಾರೆ ಒಬ್ಬರು, ಏನಪ್ಪ ನಿಂದು ಎಲ್ಲಿಗೆ ಹೊರಟೆ? ಹೇಳ್ತಾರೆ, ಕರದಿ ಕಪ್ಪರ ಉಂಟು, ಹಿರಿದಪ್ಪ ನಾಡುಂಟು, ತಿರಿದುಣ್ಣುವವರ ಮುಂದೆ, ತಿರಿದು ಉಣ್ಣುವವರ ಮುಂದೆ ಸಿರಿವಂತರ್ಯಾರು ಸರ್ವಜ್ಞ? ನಾನೇ ಸಿರಿವಂತ, ಈ ಜಗತ್ತೇ ನಂದು, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ ನನ್ನ ಬಂಧು ಬಾಂಧವರು, ಇವೆಲ್ಲ ನನ್ನ ಮನೆಗಳು. ಈ ತಿರಿದುಣ್ಣುವವರ ಮುಂದೆ ಯಾರಿದ್ದಾರೆ? ನನಗೆ ಹರನ ಒಲುಮೆ ಎನಗುಂಟು, ಆ ಶಿವನ ಒಲಿಮೆ ನನಗುಂಟು, ವಿಶಾಲವಾದ ನಾಡುಂಟು, ಈ ವಿಶಾಲವಾದ ನಾಡಲ್ಲಿ ಎಲ್ಲವೂ ನನ್ನದೇ, ತಿರಿದುಣ್ಣುವವರ ಮುಂದೆ ಸಿರಿವಂತರ್ಯಾರು ಸರ್ವಜ್ಞ ಅಂತಾರೆ. ಆ ರೀತಿ ವೈರಾಗ್ಯವನ್ನು ತಾಳಿ ಆ ದೇವರು ನಿರಾಕಾರ ಶಿವನೇ ನನ್ನ ಆಸ್ತಿ ಅಂತ ತಿಳ್ಕೊಂಡು ಊರೂರಿಗೆ ತಿರುಗಾಡುತ್ತಾ, ಭಿಕ್ಷೆ ಮಾಡುತ್ತಾ, ಜ್ಞಾನ ಪ್ರಸಾರವನ್ನು ಎಲ್ಲ ಕಡೆ ಮಾಡ್ತಾ ಅವರು ಇಡೀ ರಾಜ್ಯವನ್ನು ಓಡಾಡಿದ್ದಾರೆ. ಬಸವಣ್ಣನವರ ಬಗ್ಗೆ ಅವರು ಅದ್ಭುತವಾದಂತಹ ಕೆಲವು ಅವರ ವಿಚಾರಗಳನ್ನು ಹೇಳ್ತಾರೆ. ಅವರು ಲಿಂಗಧಾರಿಗಳು. ಬಸವಣ್ಣನವರ ವಚನಗಳಿಂದ ಪ್ರೇರಿತರಾಗಿ ಅವರೂ ಸಹ ಈ ಶರಣ ಧರ್ಮವನ್ನು ಸ್ವೀಕಾರ ಮಾಡಿ ಇಷ್ಟಲಿಂಗಧಾರಿಗಳಾಗಿ ಅವರು ಕೂಡ ಲಿಂಗಪೂಜೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ಅಂತಹ ಸರ್ವಜ್ಞ ಮೂರ್ತಿ ಒಂದು ಕಡೆ ಅವರ ತ್ರಿಪದಿಯಲ್ಲಿ ಹೇಳ್ತಾರೆ, ಆದಿ ಗುರುರಾಯನು ಭೇದಿಸಿ ಲಿಂಗವ ಕೊಟ್ಟ, ಮೂದೇವರೊಡೆಯ ಮೂ ಜಗದ ಕರ್ತನೇ ಆದಿ ಗುರು ಬಸವ ಸರ್ವಜ್ಞ. ಅರನೇ ಗುರುವಾಗಿ ತಾ ಮರ್ತ್ಯಲೋಕಕ್ಕೆ ಬಂದು ಪರಶಿವ ಲಿಂಗವನ್ನು ಕರಕೆ ತಂದುಕೊಟ್ಟ, ಈ ಕರಸ್ಥಳಕ್ಕೆ ತಂದುಕೊಟ್ಟ ಅಂತಹ ಗುರುವೇ ಬಸವ ಸರ್ವಜ್ಞ. ಕಂತುಹರ ಬಸವಣ್ಣ, ಚಿಂತಾದಾಯಕ ಬಸವಣ್ಣ, ಮಂತ್ರಸಿದ್ಧನು ಬಸವಣ್ಣ. ಆ ಬಸವಣ್ಣನ ಪಾದಕ್ಕೆ ಶರಣರು ಎನ್ನಿರಿ, ಶರಣೆನ್ನಿರಿ ಎಲ್ಲರೂ ಸರ್ವಜ್ಞ. ಬಸವನೇ ಜಗದಾದಿ, ಬಸವನೇ ಜಗದೀಶ, ಬಸವನೇ ಜಗದ ಗುರು ಪ್ರಣವ. ಪ್ರಣವ ಎಂದು ಹರಿತು ಬಸವನ ಜಪಿಸು ಸರ್ವಜ್ಞ ಅಂತ ಒಂದು ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ಹಸಿವಿಗೆ ಹಂಬಲಿ ಮುದ್ದು, ಬಿಸಿಲಿಗೆ ಕೊಡೆ ಮುದ್ದು, ಬಸಿರಲ್ಲಿ ಬಂದ ಶಿಶು ಮುದ್ದು, ಲೋಕಕ್ಕೆ ಬಸವಣ್ಣನೇ ಮುದ್ದು ಸರ್ವಜ್ಞ. ಎಷ್ಟು ಚೆನ್ನಾಗಿದೆ ನೋಡಿ. ಬಸವ ಗುರುವಿನ ಹೆಸರು ಬಲ್ಲಾತರ್ಯಾರಿಲ್ಲ, ಹುಸಿ ಮಾತನಾಡಿ ಕೆಡದಿರಿ, ಲಿಂಗಾಯತಕ್ಕೆ ಬಸವನೇ ಕರ್ತೃ ಸರ್ವಜ್ಞ. ನಂಬಿ ಹೇಳುವೆ ಬಸವ, ನಂಬಿದ ಮಹಿಮೆಯನು, ಶಂಭುವಿನ ಕರುಣ ನಿನಗುಂಟು, ನಾನು ನಿನ್ನ ನಂಬಿ ಹೇಳಿದೆನು ಸರ್ವಜ್ಞ. ಯಾವ ರೀತಿ ಇವರು ಹೋದ ಕಡೆಯೆಲ್ಲ ಅವರಿಗೆ ಅನಿಸಿದಂತಹ ಜ್ಞಾನವನ್ನು ಕೊಡ್ತಾರಲ್ಲ, ಆ ಜ್ಞಾನ ಕೊಡುವಾಗ ನಿನ್ನ ನಂಬಿ ಕೊಡ್ತಾ ಇದ್ದೀನಪ್ಪ ಬಸವಣ್ಣ, ನಿನ್ನ ನಂಬಿ ಕೊಡ್ತಾ ಇದ್ದೀನಿ, ನನ್ನ ಮೇಲೆ ಕರುಣ ಇರಲಿ ಅಂತ ಹೇಳಿ ಸರ್ವಜ್ಞ ಮೂರ್ತಿ ಬಸವಣ್ಣನನ್ನು ಕೇಳ್ಕೊಳ್ತಾ ಇದ್ದಾರೆ. ಬಸವ ಪೀಠವು ಎದ್ದು ಹೊಸದು ನಾಣ್ಯವು ಹುಟ್ಟಿ, ಬಸವನ ಮುದ್ರೆ ಮೆರೆದಾವು ದರೆಯೊಳಗೆ, ಈ ದರೆ ವಶವಾಗದಿರ್ಪುದೇ ಸರ್ವಜ್ಞ. ನೋಡಿ, ಸರ್ವಜ್ಞ ಮೂರ್ತಿ ಹೇಳ್ದಂಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲೆಲ್ಲ ಬಸವ ಪೀಠಗಳು ಎದ್ದಿದ್ದಾವೆ. ಮತ್ತು ಹೊಸದು ನಾಣ್ಯವು ಹುಟ್ಟಿ, ಬಸವಣ್ಣವರ ಹೆಸರಲ್ಲಿ ನಾಣ್ಯಗಳು ಸಹ ಬಂದು ಹೊಸದು ನಾಣ್ಯ ಹುಟ್ಟಿ ಬಸವನ ಮುದ್ರೆ ಮೆರೆದಾವು. ಅಂಚೆ ಮೂಲಕ ಅಂಚೆ ಚೀಟಿನಲ್ಲೂ ಕೂಡ ಬಸವಣ್ಣನವರ ಫೋಟೋಗಳನ್ನು ಹಾಕಿದ್ರು. ಇನ್ನು ಈ ಧರೆ ವಶವಾಗದಿರ್ಪುದೇ ಆ ಬಸವಣ್ಣನಿಗೆ ಸರ್ವಜ್ಞ ಎಂಬುದಾಗಿ ಹೇಳ್ತಾರೆ. ಬಸವನೆಂದಡೆ ಪಾಪ ದೆಸೆಗೆಟ್ಟು ಹೋಗುವುದು, ಬಸವನ ಪಾದವ ನಂಬಿದ ಭಕ್ತರು ಹಸನಾದರಯ್ಯ ಸರ್ವಜ್ಞ. ಏನಯ್ಯ ಗುರುರಾಯ, ನಾ ನಿನ್ನ ನಂಬಿದೆನು, ನೀನು ದಯತೋರು ಜಗದೀಶ. ಬಸವಣ್ಣನೇ ನಾನು ಶರಣೆಂಬೆ ಸರ್ವಜ್ಞ. ಬಸವ ನೆನೆಗೆ ನಿರೂಪಿಸಿದ ಕಾಲಜ್ಞಾನ, ಬಸಿತವ ನಿಟ್ಟು ಈ ಮರ್ತ್ಯದಲ್ಲಿ ನಾ ನಿಮ್ಮ ಶಿಶುವಾಗಿ ಪೇಳುವೆ ಸರ್ವಜ್ಞ. ಆ ಬಸವಣ್ಣನವರನ್ನು ನೆನೆಸಿಕೊಂಡು ನಾನು ಕಾಲಜ್ಞಾನದ ವಚನಗಳನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಬಸಿದವಂ ಹಿಟ್ಟು ಮರ್ತ್ಯದಲ್ಲಿ ಕೊಡ್ತಾ ಇದ್ದೀನಿ, ಅದಕ್ಕೆ ವಿಭೂತಿ ಹಿಟ್ಟು ಈ ಮರ್ತ್ಯ ಲೋಕಕ್ಕೆ ನಾನು ಕೊಡ್ತಾ ಇದ್ದೀನಿ. ನಾನು ನಿಮ್ಮ ಶಿಶುವಾಗಿ ಹೇಳ್ತಾ ಇದ್ದೀನಿ ಸರ್ವಜ್ಞ. ಎಂತಹ ಭಕ್ತಿ ಆ ಬಸವಣ್ಣನವರ ಮೇಲೆ ಸರ್ವಜ್ಞ ಮೂರ್ತಿ ಇಟ್ಟಿರ್ತಕ್ಕಂಥ ಆ ಭಕ್ತಿ ಎಂತಹ ಭಕ್ತಿ. ಅಂತಹ ಜ್ಞಾನಿ, ಅಂತಹ ಜ್ಞಾನಿ ಭೂತ ಭವಿಷ್ಯತ್ತು ವರ್ತಮಾನವನ್ನೇ ಹೇಳಿದಂತಹ ಆ ಮಹಾಜ್ಞಾನಿ ಬಸವಣ್ಣನ ಮೇಲಿಟ್ಟಂತಹ ಈ ಭಕ್ತಿಯನ್ನು ನೋಡಿದ್ರೆ ನಾವೆಲ್ಲರೂ ಮೆಚ್ಕೊಳ್ಬೇಕಂಥದ್ದು. ಅಂತಹ ಸರ್ವಜ್ಞ ಮೂರ್ತಿಗೆ ನಾವು ಕೂಡ ನಮೋ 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 ಅಂತ ಹೇಳಬೇಕಾಗಿದೆ.